ರೈತ ವಿರೋಧಿ ನೀತಿ ಖಂಡಿಸಿ ಭಾರತ್ ಬಂದ್ಗೆ ಇಂದು ರೈತ ಪರ ಸಂಘಟನೆಗಳು ಕರೆ ನೀಡಿದ್ದವು. ಆದರೆ ಜಗಳೂರು ತಾಲೂಕಿನಲ್ಲಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಪಟ್ಟಣದಲ್ಲಿ ಪ್ರತಿಭಟನಾಕಾರರು ಕೆಲ ಹೊತ್ತು ಬಂದ್ ಮಾಡಿಸಲಾಗಿತ್ತು. ಕೆಲ ಹೊತ್ತಿನ ನಂತರ ವ್ಯಾಪಾರ ವಹಿವಾಟು, ಅಂಗಡಿ ಮುಂಗಟ್ಟುಗಳು ತೆರೆದಿದ್ದವು. ಬಸ್, ಆಟೋ ಸಂಚಾರ ಎಂದಿನಂತೆ ಇದ್ದವು. ಇನ್ನು ಕರ್ನಾಟಕ ರಾಜ್ಯ ರೈತರ ಸಂಘ ಮತ್ತು ಹಸಿರು ಸೇನೆ, ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣ ಹಾಗೂ ಪ್ರಗತಿಪರ ಸಂಘಟನೆಗಳು ಪಟ್ಟಣದ ಪ್ರವಾಸಿ ಮಂದಿರದಿಂದ ತಾಲೂಕು ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ಮೂಲಕ ಬಂದು ತಹಸೀಲ್ದಾರ್ ನಾಗವೇಣಿಯವರಿಗೆ ಮನವಿ ಸಲ್ಲಿಸಿದರು. ಇನ್ನು ಪ್ರತಿಭಟನಾ ಮೆರವಣಿಗೆಯಲ್ಲಿ ಕಾಂಗ್ರೆಸ್ನ ಮಾಜಿ ಶಾಸಕ HP Rajesh ಸೇರಿದಂತೆ ಕಾರ್ಯಕರ್ತರು ಪ್ರತಿಭಟನಾ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು.
ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಬಂದ್ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ನಾವು ಈಗ ಕೇಂದ್ರ ಸರ್ಕಾರ ಜಾರಿಗೆ ತಂದಿರತಕ್ಕಂಥ ಮೂರು ಸುಗ್ರೀವಾಜ್ಞೆಗಳನ್ನು ಒಪ್ಕೊಳ್ಳೋಕೆ ತಯಾರಿಲ್ಲ. ಇವರು ವಾಪಸ್ ಪಡೆದೇ ಹೋದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದೀವಿ. ಏಕಂತಂದ್ರೆ ಇವು ರೈತರಿಗೆ ಮಾರಕ ಆಗಿಲ್ಲ, ಇವು ರೈತರಿಗೆ ಪೂರಕ ಆಗಿಲ್ಲ, ಇವು ಮಾರಕ ಆಗಿದಾವೆ. ಈ ಕಾಯ್ದೆಗಳನ್ನ ಒಪ್ಕೊಳ್ಳೋಕೆ ನಾವು ತಯಾರಿಲ್ಲ. ಈ ಹಿಂದಿರ್ತಕ್ಕಂಥ APMC ಕಾಯ್ದೆ ಹಾಗೂ ಬೀಜ ಕಾಯ್ದೆ ತೆಗಿಬೇಕು. ಈ ಹಿಂದಿರ್ತಕ್ಕಂಥ ಕಾಯ್ದೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು. ಹಾಗಾದ್ರೆ ಮಾತ್ರ ರೈತರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದೀವಿ. ಯಾವುದೇ ಕಾರಣಕ್ಕೂ ನಾವು ಈ ಮರಣ ಶಾಸನವನ್ನ ಒಪ್ಕೊಳಕ್ತಾ ಇರಲ್ಲ. ಈ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧವನ್ನು ಹೋರಾಟವನ್ನು ನಾವು ಯಾವುದೇ ಹಿಂದಕ್ಕೆ ತೆಗೆಯೋದಿಲ್ಲ. ಹಾಗೂ ನಮ್ಮ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಹಲವಾರು ಪ್ರಯತ್ನಗಳನ್ನು ಇವತ್ತು ಬ್ಯಾರಿಕೇಡ್ಗಳು ಹಾಕೋದ್ರ ಮುಖಾಂತರ, ಗುಂಡಿ ತೆಗೆಯೋದ್ರ ಮುಖಾಂತರ ದುರಾಡಳಿತವನ್ನ ಇವತ್ತು ಕೇರಳ ಸರ್ಕಾರದವರು ಮಾಡ್ತಾ ಇದ್ದಾರೆ, ಹರಿಯಾಣ ಸರ್ಕಾರದವರು. ನಾವು ಯಾವುದೇ ಕಾರಣಕ್ಕೂ ಹಿಮ್ಮುಖವಾಗಿ ಓಡದೆ ನಾವು ಅವರ ಹೋರಾಟವನ್ನು ಸಕ್ಸಸ್ ಮಾಡೋದ್ರ ಮುಖಾಂತರ ಈ ಕಾಯ್ದೆಗಳನ್ನು ಒಪ್ಕೊಳ್ಳೋದಲ್ಲ ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ವಿ.
ಈ ಪ್ರತಿಭಟನೆಯಲ್ಲಿ ರೈತ ಸಂಘದ ಜಿಲ್ಲಾ ಕಾರ್ಯದರ್ಶಿ ಸತೀಶ್ ಗೌಡಗೊಂಡನಹಳ್ಳಿ, ಪ್ರಗತಿಪರ ಹೋರಾಟಗಾರರಾದ ವಕೀಲ ಆರ್ ಓಬಳೇಶ್, ಸತೀಶ್, ಮೊಹಮ್ಮದ್ ಬಾಷಾ, ಮಾದೇಹಳ್ಳಿ ಮಂಜುನಾಥ್, ಅನಂತರಾಜ್ ಸೇರಿದಂತೆ ರೈತ ಮತ್ತು ಪ್ರಗತಿಪರ ಮುಖಂಡರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಇತ್ತ ಬ್ಲಾಕ್ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ನ ಎಲ್ಲಾ ಮುಂಚೂಣಿ ಘಟಕದ ವತಿಯಿಂದ ಬಿಜೆಪಿ ಸರ್ಕಾರದ ವಿರುದ್ಧ ರೈತ ವಿರೋಧಿ ನೀತಿ ಖಂಡಿಸಿ ಮಾಜಿ ಶಾಸಕ ಎಚ್ಪಿ ರಾಜೇಶ್ ಅವರ ನೇತೃತ್ವದಲ್ಲಿ ತಾಲೂಕು ಕಚೇರಿ ಎದುರು ಪ್ರತಿಭಟಿಸಿ ತಹಸೀಲ್ದಾರ್ ನಾಗವೇಣಿಯವರಿಗೆ ಮನವಿ ಸಲ್ಲಿಸಿದರು.
ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ.
ತಂದಂಥ ರೈತ ವಿರೋಧಿ ನೀತಿಯನ್ನು ಇವತ್ತು ನಾವು ರೈತ ವಿರೋಧಿ ನೀತಿ ಮತ್ತು ಎಪಿಎಂಸಿ ನೀತಿಯನ್ನು ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ತಂದಿರುವಂಥದ್ದು. ಇದು ರೈತ ವಿರೋಧಿ ನೀತಿ. ಈ ನೀತಿಯನ್ನು ಖಂಡಿಸಿ ನಾವು Jagalur ವಿಧಾನಸಭಾ ಕ್ಷೇತ್ರದ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಇವತ್ತು ನಾವೇನು ಕೆಪಿಸಿಸಿಯ ಒಂದು ಆದೇಶ ಇದೆಯೋ ಅದು ಆದೇಶ ಮೇರೆಗೆ ನಾವಿವತ್ತು ಭಾರತ್ ಬಂದಲ್ಲಿ ನಾವು ಸಹ ಎಲ್ಲ ಸಂಘಟನೆಗಳ ಜೊತೆಗೆ ನಾವು ಸಹಕಾರದೊಂದಿಗೆ ಈ ಭಾರತ ಬಂದ್ ಯಶಸ್ವಿಗೊಳಿಸಲಿಕ್ಕೆ ಏನು ತಂದಂಥ ಬಿಲ್ಗಳಿದ್ದಾವೆ, ಮೂರು ಬಿಲ್ಗಳನ್ನು ಇವತ್ತು ಕೇಂದ್ರ ಸರ್ಕಾರ ವಾಪಸ್ ಪಡಿಬೇಕು. ವಾಪಸ್ ಪಡೀಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇಡೀ ದೇಶಾದ್ಯಂತ, ರಾಜ್ಯಾದ್ಯಂತ ಉಗ್ರವಾಗಿ ಹೋರಾಟ ಮಾಡಿ ಆ ಬಿಲ್ಲನ್ನು ವಾಪಸ್ಸು ಪಡಲಿಕ್ಕೆ ನಾವು ಆಗ್ರಹ ಮಾಡ್ತೇವೆ. ಇವತ್ತು ತಂದಂಥ ಬಿಲ್ಲು ರೈತ ವಿರೋಧಿ ಬಿಲ್ಲುಗಳು ಈ ಮೂರೂ APMC ಮತ್ತು ಏನು ಇವತ್ತು ರೈತ ಅಗತ್ಯ ವಸ್ತುಗಳ ಉತ್ಪನ್ನಗಳಿಗೆ ಅವರದೇ ಆದಂಥ ಮಾರುಕಟ್ಟೆಯನ್ನು ತಪ್ಪಿಸಿ ಇವತ್ತು ನೇರ ಬಂಡವಾಳಶಾಹಿಗಳು ಮತ್ತು ರೈತರಿಗೆ ಅನುಕೂಲವಾಗುವಂಥ ಬಂಡವಾಳಶಾಹಿಗಳಿಗೆ ಅನುಕೂಲವಾಗುವಂಥ ಬಿಲ್ಲನ್ನು ತಂದಿರತಕ್ಕಂಥದ್ದು ಇದು ರೈತ ವಿರೋಧಿ ನೀತಿ ಅಂತ ನಾವು ಭಾವಿಸ್ತೇವೆ. ಇದನ್ನು ಉಗ್ರವಾಗಿ ನಾವು ಇವತ್ತು ಖಂಡಿಸಿ ರಾಷ್ಟ್ರಪತಿಯವರಿಗೆ ಮನವಿ ಮಾಡುವ ಮುಖಾಂತರ ಈ ಬಿಲ್ಲನ್ನು ವಾಪಸ್ ಪಡೆಯುತ್ತೆ ಮತ್ತು ನಾವು.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ಬ್ಲಾಕ್ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷ ತಿಪ್ಪೇಸ್ವಾಮಿಗೌಡ, ಮಹಿಳಾ ಘಟಕದ ಅಧ್ಯಕ್ಷೆ ಕೆಂಚಮ್ಮ ಧನ್ಯಕುಮಾರ್, ಸಾಮಾಜಿಕ ಜಾಲತಾಣದ ಸಂಚಾಲಕ ರಮೇಶ್, ಮುಖಂಡರಾದ ಪಲ್ಲಗಟ್ಟೆ ಶೇಖರಪ್ಪ, ಆಜಮುಲ್ಲಾ, ಲೋಕೇಶ್, ಕಲ್ಲೇಶ್ ಪಟೇಲ್ ಸೇರಿದಂತೆ ಕಾರ್ಯಕರ್ತರು, ಸದಸ್ಯರು ಇನ್ನಿತರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.